ಅವ್ರನ್ನ ಕರೆದಿದ್ರೆ ಚೆನ್ನಾಗಿರ್ತಾ ಇತ್ತು. ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಸ್ನೇಹಿತರಾದಂಥ ನಮ್ಮ ರಾಘವ ಮುನಿಸ್ವಾಮಿ ಅವರು ಒಂದು ಎರಡು ತಿಂಗಳು ಬಿಫೋರ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಈ ಥರ ಕರಿಯಾ ಸಿನಿಮಾ ನಾನು ರೀ ರಿಲೀಸ್ ಮಾಡ್ತಾ ಇದ್ದೀನಿ ಅಂದಾಗ, ಸರಿ ಆಯಿತು, ಒಳ್ಳೇದು ಮಾಡಿ, ನಾವು ನನ್ನ ಕಡೆಯಿಂದ ಏನೇನು ಸಪೋರ್ಟ್ ಆಗುತ್ತೆ ಅಂತೆಲ್ಲ ಹೇಳಿರ್ತೀನಿ. ಅದೇ ಥರ ಮಾಡಿದ್ರು. ಮಾಡಿ ನನಗೆ ಹೋದ ವಾರ ಕಾಲ್ ಮಾಡಿದ್ರು, ಬರ್ತೀರಾ ಅಂದರು. ಖಂಡಿತ ಬರ್ತೀನಿ ಅಂದೆ. ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಇದು ಇದು ಅಂತಲ್ಲ, ಕಾಟೇರ ಸಿನಿಮಾಗೆ ಬಂದಿದ್ದೀನಿ ಫಸ್ಟ್ ಡೇ ಫಸ್ಟ್ ಶೋ, ಕ್ರಾಂತಿ ಸಿನಿಮಾಗೆ ಬಂದಿದ್ದೀನಿ, ಈಗ ಕರಿಯಾಗಿ ಬಂದಿದ್ದೀನಿ. ಮುಂದೆ ಯಾವ ಸಿನಿಮಾ ರಿಲೀಸ್ ಆದರೂ ಬರ್ತೀನಿ. ಇದೇ ಥರ ನಮ್ಮ ಎಲ್ಲ ಕನ್ನಡ ಸಿನಿಮಾಗಳಿಗೂ ಸಪೋರ್ಟ್ ಮಾಡಲಿ. ಕನ್ನಡ ಸಿನಿಮಾ ಇದು ಅಂತಲ್ಲ, ಬಂದೆಪ್ಪ ಬಂದೇ ಇರಪ್ಪ. ಆ, ಎಲ್ಲ ನಮ್ಮ ಕನ್ನಡ ಸಿನಿಮಾ ಇವತ್ತು ಪೆಪ್ಪೆನೂ ರಿಲೀಸ್ ಆಗಿದೆ, ಅದು ನಮ್ಮ ಸ್ನೇಹಿತರವರೇ ಪ್ರೊಡ್ಯೂಸರ್. ಯಾಕಂದರೆ ನೆಲ್ಸನ್ ಸಿನಿಮಾ ಪ್ರೊಡ್ಯೂಸರೇ ಶ್ರೀರಾಮ್ ಅವರು, ಅದನ್ನು ಪ್ರೊಡ್ಯೂಸ್ ಮಾಡವ್ರೆ. ಸೊ ಅದು ಎಲ್ಲ ಸಿನಿಮಾಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.
ಎಷ್ಟು ಮಿಸ್ ಮಾಡ್ಕೊತೀರ ನಿಮ್ಮ ಸ್ನೇಹಿತರನ್ನ ಈ ಟೈಮಲ್ಲಿ? ಇಂಥ ಸಮಯದಲ್ಲಿ ಸ್ನೇಹಿತರನ್ನ ಎಷ್ಟು ಮಿಸ್ ಮಾಡ್ಕೊತೀರ?
ಖಂಡಿತ ಸರ್, ನಾನು ಒಂದಂತೂ ಹೇಳಕ್ ಇಷ್ಟಪಡ್ತೀನಿ. ಲಾಸ್ಟ್ ಟೈಮ್ ಒಂದು ಹೇಳಿದ್ದೆ, ತುಂಬ ವೈರಲ್ ಆಗಿತ್ತು. ಚೆನ್ನಾಗಿದ್ದಾಗ ಮಾತ್ರ ಜೊತೆಲಿರೋದು ಎಂಥ ಫ್ರೆಂಡ್ಶಿಪ್ ಅಲ್ವಾ? ಯಾವಾಗಲೂ ಜೊತೆಲಿರ್ತೀವಿ.
ಬಳ್ಳಾರಿ ಕಡೆ ಏನಾದ್ರು?
ಗೊತ್ತಿಲ್ಲ ಸರ್, ನೋಡೋಣ ಸರ್, ನೋಡೋಣ. ಈ ಸಿನಿಮಾ ನೋಡೋಕೆ ಬಂದಿದ್ದೀನಿ, ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ ಸರ್. Thank you sir, ಧನ್ಯವಾದ. Thank you ಮಾ, thank you.
ಇಲ್ಲೇ ಒಂದು ಮಾತಾಡ್ಬಿಡು.
ಮುನಿಸ್ವಾಮಿ ಸರ್ ಇಲ್ಲಿ ಆಯಪ್ಪ ಆಯಪ್ಪ ಒಳಗಡೆ ಇದ್ದಾರಾ? ಅವ್ರನ್ನ ಕರೆದಿದ್ರೆ ಚೆನ್ನಾಗಿರ್ತಾ ಇತ್ತು. ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಸ್ನೇಹಿತರಾದಂಥ ನಮ್ಮ ರಾಘವ ಮುನಿಸ್ವಾಮಿ ಅವರು ಒಂದು ಎರಡು ತಿಂಗಳು ಬಿಫೋರ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಈ ಥರ ಕರಿಯಾ ಸಿನಿಮಾ ನಾನು ರೀ ರಿಲೀಸ್ ಮಾಡ್ತಾ ಇದ್ದೀನಿ ಅಂದಾಗ, ಸರಿ ಆಯಿತು, ಒಳ್ಳೇದು ಮಾಡಿ, ನಾವು ನನ್ನ ಕಡೆಯಿಂದ ಏನೇನು ಸಪೋರ್ಟ್ ಆಗುತ್ತೆ ಅಂತೆಲ್ಲ ಹೇಳಿರ್ತೀನಿ. ಅದೇ ಥರ ಮಾಡಿದ್ರು. ಮಾಡಿ ನನ್ಗೆ ಹೋದ ವಾರ ಕಾಲ್ ಮಾಡಿದ್ರು, ಬರ್ತೀರಾ ಅಂದರು. ಖಂಡಿತ ಬರ್ತೀನಿ ಅಂದೆ. ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಇದು ಇದು ಅಂತಲ್ಲ, ಕಾಟೇರ ಸಿನಿಮಾಗೆ ಬಂದಿದ್ದೀನಿ ಫಸ್ಟ್ ಡೇ ಫಸ್ಟ್ ಶೋ, ಕ್ರಾಂತಿ ಸಿನಿಮಾಗೆ ಬಂದಿದ್ದೀನಿ, ಈಗ ಕರಿಯಾಗಿ ಬಂದಿದ್ದೀನಿ. ಮುಂದೆ ಯಾವ ಸಿನಿಮಾ ರಿಲೀಸ್ ಆದರೂ ಬರ್ತೀನಿ. ಇದೇ ಥರ ನಮ್ಮ ಎಲ್ಲ ಕನ್ನಡ ಸಿನಿಮಾಗಳಿಗೂ ಸಪೋರ್ಟ್ ಮಾಡಲಿ. ಕನ್ನಡ ಸಿನಿಮಾ ಇದು ಅಂತಲ್ಲ, ಬಂದೆಪ್ಪ ಬಂದೇ ಇರಪ್ಪ. ಆ, ಎಲ್ಲ ನಮ್ಮ ಕನ್ನಡ ಸಿನಿಮಾ ಇವತ್ತು ಪೆಪ್ಪೆನೂ ರಿಲೀಸ್ ಆಗಿದೆ. ಅದು ನಮ್ಮ ಸ್ನೇಹಿತರವರೇ ಪ್ರೊಡ್ಯೂಸರ್. ಯಾಕಂದರೆ ನೆಲ್ಸನ್ ಸಿನಿಮಾ ಪ್ರೊಡ್ಯೂಸರೇ ಶ್ರೀರಾಮ್ ಅವರು, ಅದನ್ನು ಪ್ರೊಡ್ಯೂಸ್ ಮಾಡವ್ರೆ. ಸೊ ಅದು ಆ ಎಲ್ಲ ಸಿನಿಮಾಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.
ಎಷ್ಟು ಮಿಸ್ ಮಾಡ್ಕೊತೀರಾ ನಿಮ್ಮ ಸ್ನೇಹಿತರನ್ನ ಈ ಟೈಮಲ್ಲಿ? ಇಂಥ ಸಮಯದಲ್ಲಿ ಸ್ನೇಹಿತರನ್ನ ಎಷ್ಟು ಮಿಸ್ ಮಾಡ್ಕೊತೀರಾ?
ಖಂಡಿತ ಸರ್, ನಾನು ಒಂದಂತೂ ಹೇಳಕ್ ಇಷ್ಟಪಡ್ತೀನಿ. ಲಾಸ್ಟ್ ಟೈಮ್ ಒಂದು ಹೇಳಿದ್ದೆ, ತುಂಬ ವೈರಲ್ ಆಗಿತ್ತು. ಚೆನ್ನಾಗಿದ್ದಾಗ ಮಾತ್ರ ಜೊತೆಲಿರೋದು ಎಂಥ ಫ್ರೆಂಡ್ಶಿಪ್ ಅಲ್ವಾ?
ಬಳ್ಳಾರಿ
ಯಾವಾಗಲೂ ಜೊತೆಲಿರ್ತೀವಿ.
ಬಳ್ಳಾರಿ ಕಡೆ ಏನಾದ್ರು?
ಗೊತ್ತಿಲ್ಲ ಸರ್, ನೋಡೋಣ ಸರ್, ನೋಡೋಣ. ಈ ಸಿನಿಮಾ ನೋಡೋಕೆ ಬಂದಿದ್ದೀನಿ, ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ ಸರ್. Thank you sir, ಧನ್ಯವಾದ. Thank you ಮಾ, thank you.
ಮುನಿಸ್ವಾಮಿ ಸರ್ ಇಲ್ಲಿ ಆಯಪ್ಪ ಆಯಪ್ಪ ಒಳಗಡೆ ಇದ್ದಾರಾ? ಅವ್ರನ್ನ ಕರೆದಿದ್ರೆ ಚೆನ್ನಾಗಿರ್ತಾ ಇತ್ತು. ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಸ್ನೇಹಿತರಾದಂಥ ನಮ್ಮ ರಾಘವ ಮುನಿಸ್ವಾಮಿ ಅವರು ಒಂದು ಎರಡು ತಿಂಗಳು ಬಿಫೋರ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಈ ಥರ ಕರಿಯಾ ಸಿನಿಮಾ ನಾನು ರೀ ರಿಲೀಸ್ ಮಾಡ್ತಾ ಇದ್ದೀನಿ ಅಂದಾಗ, ಸರಿ ಆಯಿತು, ಒಳ್ಳೇದು ಮಾಡಿ, ನಾವು ನನ್ನ ಕಡೆಯಿಂದ ಏನೇನು ಸಪೋರ್ಟ್ ಆಗುತ್ತೆ ಅಂತೆಲ್ಲ ಹೇಳಿರ್ತೀನಿ. ಅದೇ ಥರ ಮಾಡಿದ್ರು. ಮಾಡಿ ನನ್ಗೆ ಹೋದ ವಾರ ಕಾಲ್ ಮಾಡಿದ್ರು, ಬರ್ತೀರಾ ಅಂದರು. ಖಂಡಿತ ಬರ್ತೀನಿ ಅಂದೆ. ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಇದು ಇದು ಅಂತಲ್ಲ, ಕಾಟೇರ ಸಿನಿಮಾಗೆ ಬಂದಿದ್ದೀನಿ, ಫಸ್ಟ್ ಡೇ ಫಸ್ಟ್ ಶೋ, ಕ್ರಾಂತಿ ಸಿನಿಮಾಗೆ ಬಂದಿದ್ದೀನಿ, ಈಗ ಕರಿಯಾಗಿ ಬಂದಿದ್ದೀನಿ. ಮುಂದೆ ಯಾವ ಸಿನಿಮಾ ರಿಲೀಸ್ ಆದರೂ ಬರ್ತೀನಿ.